Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ನಾನ ಆಯಿತು, ಹಾಗೆಯೇ ತಿಂಡಿ ಕೂಡ ತಿಂದಾಯಿತು. ಸೊ ಅಡುಗೆ ಕೂಡ ಮಾಡಾಯಿತು. ಇವತ್ತು ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡಾಯಿತು. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ. ಫಿಶ್ ಕರಿ ಮಾಡಿದ್ದೀನಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಹಾಗೆಯೇ ಕಾಶ್ವಿದು ಕೂಡ ಸ್ನಾನ ಆಯಿತು, ಒಂಬತ್ತು ಗಂಟೆಗೆ ಎದ್ದಿದ್ದವಳು. ಸೊ ಅವಳಿಗೆ ಇವತ್ತು ತಲೆ ಸ್ನಾನ ಮಾಡಿಸಿದ್ದೀನಿ. ಸೊ ಸ್ವಲ್ಪ ಇವಾಗ ಧೂಪದಲ್ಲಿ ಕೂದಲನ್ನು ಸ್ವಲ್ಪ ಒಣಗಿಸ್ಬೇಕು. ಸ್ವಲ್ಪ ಥಂಡಿ ಇದೆ ಅಲ್ವಾ, ಸೊ ಮಳೆ ಇರೋದ್ರಿಂದ ಕೂದಲು ಅಷ್ಟು ಬೇಗ ಒಣಗಲ್ಲ ಎಷ್ಟು ಡ್ರೈ ಮಾಡಿದರೂ ಕೂಡ. ಸೊ ಹಾಗಾಗಿ ಸ್ವಲ್ಪ ಧೂಪ ಹಿಡಿದ್ರೆ ನೀರಿನ ಅಂಶ ಎಲ್ಲ ಎಳ್ಕೊಳತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಧೂಪ ಹಿಡಿಬೇಕು. ಕಾಶು ಹಂಗೆ ಮಾಡಬಾರ್ದು, ಕೊಡು ಅಮ್ಮ ಕೊಡು. ಹಾಗೆಯೇ ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ಗಳನ್ನು ತರಿಸಿದ್ವಿ. ಸೊ ಇದೊಂದು mat grey colour, pink colour ಇತ್ತಲ್ವಾ, so ಅದು ಕುಕ್ಕಿ ಕಚ್ಬಿಟ್ಟು ಹಾಳು ಮಾಡಿ ಇಟ್ಬಿಟ್ಟಿದ್ದಾಳೆ. ಹಾಗಾಗಿ ಇದೊಂದು ಯೋಗ ಮ್ಯಾಟನ್ನು ತರಿಸಿದ್ದು. ಸೊ ಇದೊಂದನ್ನು ಮೀಶೋದಲ್ಲಿ ತೊಗೊಂಡಿದ್ದು. ಹಾಗೆಯೇ ನಾನು ಮೀಶೋದಲ್ಲಿ ಇದೊಂದು ತೊಗೊಂಡೆ, ಮಾಮಾರ್ತ್ದು ಫೇಸ್ ಪ್ಯಾಕ್ ಬರುತ್ತಲ್ವ, ಸಾರಿ ಫೇಸ್ ವಾಶ್ ಇದು, ಟರ್ಮರಿಕ್ ಮತ್ತು ಸ್ಯಾಫ್ರಾನ್ ಅಂತ ಇದೆ. ಸೊ ಇದೊಂದು ಇದನ್ನು ತೊಗೊಂಡೆ, ಫೇಸ್ ವಾಶನ್ನು ತೊಗೊಂಡೆ. ನೆಕ್ಸ್ಟು ಕಾಶ್ವಿಗೆ ಒಂದು ಫ್ರಾಕನ್ನು ತೊಗೊಂಡೆ. ಅದರಲ್ಲಿ ಕಾಟನ್ ಅಂತ ಇತ್ತು ನಾನು ಬುಕ್ ಮಾಡಿದಾಗ, ಬಟ್ ಇದು ಅಷ್ಟು ಕಾಟನ್ ಥರ ಅನಿಸಲ್ಲ. ಸೊ ಮಿಕ್ಸ್ಡ್ ಕಾಟನ್ ಇರುತ್ತಲ್ವ, ಸೊ ಬ್ಲೆಂಡ್ ಕಾಟನ್ ಅಂತಾರಲ್ವ, ಸೊ ಆ ಥರ ಕಾಟನ್ ಅನ್ಕೋತೀನಿ ಇದು. ಸೊ ಈ ಥರ ಇದೆ. ಇದೊಂದು ಕಾಶ್ವಿಗೆ ಫ್ರಾಕನ್ನು ತೊಗೊಂಡಿದ್ದು. ಸೊ ಇದು ನೋಡಿ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಡೈಮಂಡ್ ಬಾಲ್ ಅಂತೆ. ಸೊ ಸೇಮ್ ಡೈಮಂಡ್ ಥರನೇ ಅನ್ಸುತ್ತಲ್ವ, ನನಗಂತೂ ನೋಡಿದಾಗ ತುಂಬ ಖುಷಿ ಆಯಿತು. ಸೊ ಇದನ್ನು ಮೀಶೋದಲ್ಲಿ ಅಥವಾ ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ, ಇದು ರಿಲಯನ್ಸಲ್ಲಿ, ರಿಲಯನ್ಸ್ ಮಾರ್ಟ್ ಬರುತ್ತಲ್ವ, ಸೊ ಅಲ್ಲಿ ತೊಗೊಂಡಿದ್ದು. ಬಟ್ ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು. ಸೊ ಸೇಮ್ ಡೈಮಂಡ್ ಇರುತ್ತಲ್ವ, ಅದೇ ಥರ ಅನಿಸುತ್ತೆ ನೋಡೋಕ್ಕೆ. ಆ ಥರ ಫೀಲ್ ಆಗಲ್ಲ ಟಚ್ ಮಾಡಿದಾಗ, ಬಟ್ ನೋಡೋಕ್ಕೆ ಆ ಥರ ಅನಿಸುತ್ತೆ. ತುಂಬ ಖುಷಿ ಆಗುತ್ತೆ ಇದನ್ನು ನೋಡೋಕ್ಕೆ, ಟ್ರಾನ್ಸ್ಪರೆಂಟ್ ಆಗಿದೆ ಅಲ್ವಾ. ಸೊ ಇದು ಔಟ್ಸೈಡಿಂದ ತಂದಿದ್ದು, ರಿಲಯನ್ಸಿಂದ. ಇದೊಂದು ಬಾಲು. ಹಾಗೆ ಇದು ನೋಡಿ, ಪಾಟಿ ಮಾಡೋದು. ಕಾಶು ಮುಂಚೆ ಎಲ್ಲ ಕುತ್ಕೊಂಡು ಇದು ಮಾಡ್ತಿದ್ಲು, ಮೋಷನ್ ಮಾಡ್ತಿದ್ಲು. ಬಟ್ ಇವಾಗ ಬರ್ತಾ ಬರ್ತಾ ಏನು ಮಾಡಿದಾಳೆ ಅಂದರೆ, ನೀನು ಬರ್ತಾ ಬರ್ತಾ ಏನು ಮಾಡಿದಾಳೆ ಅಂದರೆ, ಅವಳು ನಿಂತ್ಕೊಂಡು ಇದು ಮಾಡ್ತಿದ್ದಾಳೆ, ಮೋಷನ್ ಮಾಡ್ತಿದ್ದಾಳೆ. ಸೊ ಅವಳಿಗೆ ಸ್ವಲ್ಪ ತ್ರಾಸಾಗ್ತಾ ಇದೆ, ಹಾಗಾಗಿ ಇದನ್ನು ತೊಗೊಬಂದಿದ್ದೀವಿ. ಇದು ಬೇಬಿ ಹಗ್ಗಿಂದ ತಂದಿದ್ದು, ಸೆವೆನ್ ನೈಂಟಿ ನೈನ್ ರುಪೀಸ್ ಅಂದ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಬೇಬಿ ಹಗ್ಗಿಂದ ತಂದಿದ್ದು, ರಿಮೂವೇಬಲ್ ಇದೆ, ಕಲರ್ ಚೆನ್ನಾಗಿದೆ. ಮೋಷನ್ ಇದರಲ್ಲಿ ಮೋಷನ್ ಮಾಡಾದ್ಮೇಲೆ ತೊಗೊಂಡೋಗಿ ಚೆಲ್ಬೋದು, ಮತ್ತು ಈ ಥರ ರಿಪ್ಲೇಸ್ ಮಾಡ್ಬೋದು. ಸೊ ತಗೋ ಕಾಶು. ಹ್ಞೂ, ಇದು ಒಂದು ಕಾಶ್ವಿಗೆ ಇದು. ಸೊ ನೆಕ್ಸ್ಟು ಇದು ಒಂದು ಸಿಪ್ಪರ್ ನೋಡಿ, ಇದು ಮತ್ತು ಅದು ಸೇಮ್ ಕಲರ್ ಇದೆ. ಬಟ್ ಕಾಶ್ವಿಗೆ ಎಷ್ಟು ಟ್ರೈ ಮಾಡಿದ್ರು ಅವಳು ಇದರಲ್ಲೇ ಕುಡಿಯಲ್ಲ. ಸೊ ನೋಡಬೇಕು. ಸೊ ಇವತ್ತು ಒಂದು ಕಡೆ ಹೋಗಬೇಕಿತ್ತು, ಬಟ್ ಹೋಗೋಕ್ಕೆ ಆಗಿಲ್ಲ. ಹಾಗಾಗಿ ಸೀರೆ ಉಟ್ಕೊಂಡಿದ್ದು ಇದರಲ್ಲೇ ವ್ಲಾಗ್ನ ಮಾಡಿಬಿಟ್ಟೆ. ಸೊ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ, ಸಿಂಪಲಾಗಿ ಮಾಡಿದ್ದೀನಿ ಬೆಂಡೆಕಾಯಿ ಪಲ್ಯನ. ಹಾಗೆಯೇ ಇದು ಫಿಶ್ ಕರಿ, ಬಾಂಗಡಿ ಫಿಶ್ ಕರಿ. ಸೊ ಇದು ರೆಡಿಯಾಗಿದೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ದೋಸೆ ಇತ್ತು, ಒಂದು ದೋಸೆ ಉಳಿದಿದೆ.
ಸೊ ಬಾಯ್ಲ್ಡ್ ರೈಸ್ ಕೂಡ ರೆಡಿಯಾಗಿದೆ. ಹಾಗೆಯೇ ನಾನು ನಿಮಗೊಂದು ರೆಸಿಪಿಯನ್ನು ತೋರಿಸ್ತೀನಿ, ತುಂಬ ಅದ್ಭುತವಾಗಿ ಇರುತ್ತೆ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿಯಾಗಿ ಡ್ರೈ ಪ್ರಾನ್ಸ್ದು ಚಟ್ನಿ ಮಾಡ್ತಾರಲ್ವ, ಅದನ್ನು ತೋರಿಸ್ತೀನಿ.
ಸೊ ಇಲ್ಲಿ ನೋಡ್ತಿರ್ಬೋದು, ನಾನು ಫ್ರಾನ್ಸ್ನ ತಲೆ ಬಾಲ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ವಾಶ್ ಮಾಡ್ಕೋತೀನಿ. ನೋಡಿ, ನೀರಿಂದ ಹಾಕಿದ ತಕ್ಷಣ ಇದನ್ನು ತೆಗಿಬೇಕು, ಇಲ್ಲಾಂದರೆ ಮೆತ್ತಗಾಗಿಬಿಡುತ್ತೆ. ಚೆನ್ನಾಗಿ ಹುರ್ಕೊಳ್ಳೋಣ ಒಂದು ಐದು ನಿಮಿಷ. ಇದನ್ನು ಹುರ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಯಾಕಂದರೆ ಇದನ್ನು ನಾವು ನೀರಲ್ಲಿ ಹಾಕಿದ ತಕ್ಷಣ ತೆಗೆದಿರ್ತೀವಲ್ವ, ಸೊ ಏನೂ ಆಗಲ್ಲ, ಹಾಗೇನೇ ಇರುತ್ತೆ ಕ್ರಂಚಿ ಕ್ರಂಚಿಯಾಗಿ. ಸೊ ಐದು ನಿಮಿಷ ಹುರ್ಕೊಂಡಿದ್ದೀನಿ, ಸಾಕು. ನೆಕ್ಸ್ಟು ಒಂದು ನಾಲ್ಕು ಒಣಮೆಣಸು, ಸ್ವಲ್ಪ ಕೊತ್ತಂಬರಿ ಕಾಳು, ಇಷ್ಟು ಮೆಂತೆ, ಸ್ವಲ್ಪ ಮೆಣಸಿನಕಾಳು. ಇದನ್ನು ಒಂದು ಎರಡು ನಿಮಿಷ ಹುರ್ಕೊಳ್ಳೋಣ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕಿ ಹುರ್ಕೊಳ್ಳೋಣ ಲಾಸ್ಟಲ್ಲಿ ಆಫ್ ಮಾಡಬೇಕಾದ್ರೆ. ಇದನ್ನು ಹುರ್ಕೊಂಡಾಗಿದೆಯಲ್ವ, ಸೊ ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಎರಡು ಮೂರು ಎಸಳು ಬೆಳ್ಳುಳ್ಳಿಯನ್ನು ಹಾಕೋಣ. ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ಹಸಿ ಹಸಿದೇ ಹಾಕಿರ್ತೀವಲ್ವ, ಸೊ ಘಾಟ್ ಅನಿಸುತ್ತೆ. ಅದಕ್ಕೆ ಎರಡು ಮೂರು ಎಸಳನ್ನು ಹಾಕೋಣ, ಸಾಕು. ಇದನ್ನು ಫಸ್ಟು ಮಿಕ್ಸಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಪ್ರಾನ್ಸ್ನ ಹಾಕೋಣ. ನೋಡಿ, ಇಷ್ಟಾಗಿದೆ. ಇದಕ್ಕೆ ಇವಾಗ ಒಣ ಪ್ರಾನ್ಸ್ನ ಹಾಕೋಬೇಕು. ನೋಡಿ, ಪ್ರಾನ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತೀನಿ, ಉಪ್ಪು.
ನೋಡಿ, ಈ ಥರ ಆಗಿದೆ, ತುಂಬ ಚೆನ್ನಾಗಿರುತ್ತೆ.
ಸೊ ನೋಡಿ, ಇವಾಗ ಗ್ರೈಂಡ್ ಮಾಡ್ಕೊಂಡು ತೆಗೆದಿದ್ದೀನಿ.
ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಬೋದು, ಇದು ಆಪ್ಷನ್, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ.
ಈ ಥರ ತರ್ತರಿಯಾಗೇ ಇರಬೇಕು. ನಮಗೆಲ್ರಿಗೂ ಗೊತ್ತಿದೆ, ಹೋಟೆಲಲ್ಲಿ ಫಿಶ್ ಮೀಲ್ ಊಟ ತೊಗೊಂಡಾಗ ಇದೇ ಥರನೇ ಕೊಡೋದು ಅಲ್ವಾ, ತರ್ತರಿಯಾಗಿ ಇರುತ್ತೆ.
ಹಾಗೆಯೇ ಸ್ವಲ್ಪ ಲೆಮನ್ನ ಸ್ಕ್ವೀಸ್ ಮಾಡ್ತೀನಿ.
ಹಾಗೆಯೇ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಬೇಕಾದರೆ ನೀವು ರುಬ್ಬಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಬೇಕಾದ್ರೆ ಹಾಕೋಬೋದು.
ಇದು ಆಪ್ಷನಲ್, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಹಾಗೆಯೇ ಸ್ವಲ್ಪ ಲೆಮನನ್ನು ಸ್ಕ್ವೀಸ್ ಮಾಡ್ತಾ ಇದ್ದೀನಿ.
ಸೊ ನಾನಿಲ್ಲಿ ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಗೆ ಇದನ್ನು ಇವಾಗ ಒಂದ್ಸಲ ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ.
ನೀವು ಬೇಕಂದರೆ ರುಬ್ಬುವಾಗಲೇ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋಬೋದು. ಸೊ ಇಷ್ಟು ಆದಮೇಲೆ ಈ ಥರ ಕಲಿಸ್ಕೊಂಡ್ರೆ ಸಾಕು, ಹೋಟೆಲ್ ಸ್ಟೈಲಲ್ಲಿ ರೆಡಿ ಆಗುತ್ತೆ dry prawns chutney.
ಉಪ್ಪೆಲ್ಲ ಹಾಕೊಂಡಿದ್ದೀವಲ್ವ.
So dry prawns chutney ಅಂತೂ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಹಾಗೆಯೇ ಊಟ ಸೇರದೆ ಇದ್ದಾಗ ಇದನ್ನು ಸೈಡಲ್ಲಿ ಮಾಡಿಕೊಂಡು ಊಟ ಮಾಡಿದರೆ ನಿಜವಾಗೂ ಒಂದು ಪ್ಲೇಟ್ ಊಟ ಮಾಡೋರು ಎರಡು ಪ್ಲೇಟ್ ಊಟ ಮಾಡ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ.
ಸೊ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನೀವು ಹೋಟೆಲಲ್ಲಿ ಮಾಡೋದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಏ ಕಾಶ, ಟೇಸ್ಟ್ ಮಾಡೋಣ.
ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.